ಈ ಹಾವು ಕಡಿದಾಗ ನಾವು ಏನು ಮಾಡಬಾರ್ದು ಅನ್ನೋದನ್ನು ತುಂಬ ಮುಖ್ಯ. ಈಗ ಹಾವು ಕಡ್ದಿರುತ್ತೆ, ಹಾವು ಕಡಿದಾಗ ಹಾವು ಕಡಿದ ವ್ಯಕ್ತಿಗಳಿಗೆ ಈ ನಾವು ಫಿಲ್ಮ್ನಲ್ಲಿ ಅದು ನೋಡ್ತಿರ್ತೀವಲ್ಲ, ಬಾಯಿಂದ ವಿಷ ತೆಗ್ತಿರ್ತಾರೆ. ಈ ಥರ ಮಾಡಬಾರ್ದು. ಆ ಥರ ಮಾಡಿದ್ರೆ ನಿಮ್ಮ ಬಾಯಿಯನ್ನು ವಿಷ ತೆಗ್ತೀರ, ನಿಮಗೂ ಕೂಡ ಅದು ವಿಷ ಸೇವನೆ ಆಗೋ ಸಾಧ್ಯತೆ ಇರುತ್ತೆ. ಬಾಯಲ್ಲಿ ಏನಾದರೂ ನೋವಿದ್ದರೆ ಅದು ತುಂಬ ಡೇಂಜರು. ಇನ್ನೊಂದು, ಹಾವು ಕಡಿದಾಗ ಹಾವು ಕಡಿದ ವ್ಯಕ್ತಿಗಳಿಗೆ ತುಂಬ ಟೈಟಾಗಿ ಕಟ್ತಾರೆ. ಅದನ್ನು ತುಂಬ ಟೈಟಾಗಿ ಕಟ್ಟಬಾರ್ದು. ಹಾವು ಕಡಿದಾಗ ಕೆಲವೊಂದು ವ್ಯಕ್ತಿಗಳು ಕೈ ಕಟ್ ಮಾಡ್ಕೊಳ್ಳೋದು, ಮತ್ತು ಅದು ಹಾವು ಕಚ್ಚಿದ ಜಾಗದಲ್ಲಿ ಕಟ್ ಮಾಡೋದು, ವಿಷ ಎಲ್ಲ ಈ ಥರ ಸ್ಕ್ವೀಸ್ ಮಾಡಿ ತೆಗೆಯೋದು, ಈ ರೀತಿ ಎಲ್ಲ ಮಾಡಬಾರ್ದು. ಮುಖ್ಯವಾಗಿ ಹಾವು ಕಡಿದಂಥ ವ್ಯಕ್ತಿಗಳನ್ನ ಶಾಂತವಾಗಿ ಕುಣಿಸ್ಬೇಕು, ಅವ್ರಿಗೆ ಹೆದರ್ಸ್ಬಾರ್ದು. ಯಾಕಂದರೆ ಕೆಲವೊಂದು ಹಾವುಗಳು ಕಡಿದಾಗ ಅವು ವಿಷ ಇರಲ್ಲ, ಜನಗಳು ಹೆದರೇನೆ ತುಂಬ ಜನ ಸಾಯ್ತಾ ಇರ್ತಾರೆ. ಅದಕ್ಕಾಗಿ ಅವ್ರನ್ನ ಶಾಂತವಾಗಿ ಕೊಡಬೇಕು. ಕೆಲವೊಂದು ಜನ ನೋಡಿದೀನಿ, ಹಾವು ಕಡಿದಾಗ ಈ ಗೌಟಿ ಔಷಧ ಕೊಡೋದು, ಈ ರೀತಿ ಮಾಡಿ ಅಲ್ಲೇ ಟೈಮ್ ವೇಸ್ಟ್ ಮಾಡ್ತಾರೆ. ಈ ರೀತಿ ಮಾಡಬಾರ್ದು. ಕೆಲವೊಂದು ಜನ ಈ ಹಾವುಗಳು ಕಡಿದಾಗ ಅವ್ರು ನಿದ್ರೆ ಬರಬಾರ್ದು ಅಂದರೆ ಕಣ್ಣಲ್ಲೆಲ್ಲ ಅದು ಲಿಂಬೆಯನ್ನೆಲ್ಲ ಹಿಂಡೋದು, ಈ ತ ಈ ರೀತಿ ಮಾಡ್ತಾ ಇರ್ತಾರೆ. ಈ ರೀತಿ ಮಾಡಬಾರ್ದು. ಹಾಗಾಗಿ ಹಾವು ಕಡಿದ ಮೇಲೆ ಅವ್ರನ್ನ ಬೇಗ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ಕೆಲವೊಂದು ಜನ ಹಾವು ಕಡಿದಾಗ ಹಾವನ್ನೇ ಹುಡುಕಾಡ್ತಾ ಇರ್ತಾರೆ, ಹಾವು ಬಡಿದು ಹಾಸ್ಪಿಟಲ್ ತೊಗೊಂಡು ಹೋಗೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಈ ರೀತಿ ಮಾಡಬಾರ್ದು. ಹಾವು ಕಡಿದಾಗ ಬೇಗ ಅವರನ್ನು ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಅವ್ರಿಗೆ ಚಿಕಿತ್ಸೆ ಕೊಡುವಂಥ ವ್ಯವಸ್ಥೆ ಮಾಡಬೇಕು.